ಸೊ ಅದೇನು ರಿಂಗ್ ಕೊಡ್ಬೇಕಂತ ಅನಿಸ್ತು ನಿಮಗೆ?
ಮೋಹಕ ತಾರೆ Ramya ಹಾಗೂ Vinay Rajkumar ಡೇಟಿಂಗ್ ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಅವಾಗವಾಗ ಕಂಡು ಬರ್ತಾ ಇತ್ತು. ಇತ್ತೀಚೆಗೆ Ramya ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ Vinay Rajkumar ಫೋಟೋಗಳನ್ನ ಹಂಚಿಕೊಳ್ತಾ ಇದ್ರು. ಇತ್ತ ವಿನಯ್ ಕೂಡ Ramya ಕುರಿತು ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ಗಳನ್ನ ಹಾಕ್ತಾ ಇದ್ರು. ಇದನ್ನೆಲ್ಲ ನೋಡಿ ಇವರಿಬ್ರು ಇಷ್ಟೊಂದು ಕ್ಲೋಸ್ ಆಗಿದ್ದಾದ್ರೂ ಹೇಗೆ ಅನ್ನೋ ಅನುಮಾನ ಅವರ ಅಭಿಮಾನಿಗಳಲ್ಲಿ ಹುಟ್ಕೊಂಡಿತ್ತು. ಇಬ್ಬರು ಯಾವಾಗ ಒಟ್ಟಿಗೆ ಕಾಣಿಸ್ಕೊಂಡ್ರೋ ಅಲ್ಲಿಂದ ಒಂದಷ್ಟು ಅನುಮಾನ ಹೆಚ್ಚಾಗ್ತಾ ಹೋಯ್ತು. ಕೊನೆಗೊಮ್ಮೆ Ramya ಹಾಗೂ Vinay Rajkumar ಇಬ್ಬರು ಡೇಟಿಂಗ್ ಮಾಡ್ತಾ ಇರ್ಬೋದು ಅನ್ನೋ ನಿರ್ಧಾರಕ್ಕೂ ಅಭಿಮಾನಿಗಳು ಬಂದ್ಬಿಟ್ರು. ಮಾಧ್ಯಮಗಳಲ್ಲೂ ಸಿಕ್ಕಾಪಟ್ಟೆ ಸುದ್ದಿ ಹರಿದಾಡುವುದಕ್ಕೆ ಶುರುವಾಗಿತ್ತು. ಈ ಗ್ಯಾಪ್ನಲ್ಲಿ ದರ್ಶನ್ ಅಭಿಮಾನಿಗಳ ವಿರುದ್ಧ Ramya ಹೋರಾಟಕ್ಕೆ ನಿಂತಾಗ Vinay Rajkumar ಮೊದಲು ಬೆಂಬಲಕ್ಕೆ ಬಂದಿದ್ರು. ಈ ಘಟನೆ ಇನ್ನೂ ಉಪ್ಪು ಖಾರ ಹಾಕಿತ್ತು. ಇಷ್ಟೆಲ್ಲ ಆಗ್ತಾ ಇದ್ದಾಗಲೇ ಮೋಹಕ ತಾರೆ Ramya ಮತ್ತೆ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಕ್ಲಾರಿಟಿ ಕೊಡೋದಕ್ಕೆ ಮುಂದಾದರು. ಆದರೆ ಒಪ್ಪಿಕೊಳ್ಳೋದಕ್ಕೆ ನೆಟ್ಟಿಗರು ರೆಡಿ ಇರಲಿಲ್ಲ. ಕಮೆಂಟ್ ಬಾಕ್ಸ್ನಲ್ಲಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಹರಿದು ಬರೋದಕ್ಕೆ ಶುರುವಾಗಿದ್ವು. ಇನ್ನು ಇದು ಬೇರೆ ಹಾದಿಯೇ ಹಿಡಿಯುತ್ತಿದೆ ಅಂತ ಗೊತ್ತಾಗ್ತಾ ಇದ್ದಂತೆ ಇಬ್ಬರು ಸೇರಿ ಒಂದು ವಿಡಿಯೋವನ್ನೇ ಮಾಡಿದ್ದಾರೆ. ಆ ಒಂದು ವಿಡಿಯೋ ಎರಡು ಸಂದೇಶವನ್ನ ಹೊತ್ತು ಬಂದಂತೆ ಇದೆ. ಅದೇನಂತ ನೀವು ನೋಡಿ.
What do you think?
ತುಂಬ ಚೆನ್ನಾಗಿದೆ.
Yeah.
Ramya ಹಾಗೂ Vinay Rajkumar ಇಬ್ಬರು ನಾವು ಒಳ್ಳೆ ಸ್ನೇಹಿತರು ಅಂತ ಸಾರಿ ಸಾರಿ ಹೇಳಿದ್ರು. ಆದರೆ ನೆಟ್ಟಿಗರು ಮಾತ್ರ ಒಪ್ಪಿಕೊಳ್ಳೋದಕ್ಕೆ ರೆಡಿ ಇಲ್ಲ. ಒಮ್ಮೆ ಅಂತೂ Ramya ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ತಮ್ಮದೇ ಸ್ಟೈಲ್ನಲ್ಲೊಂದು ಪೋಸ್ಟನ್ನು ಹಾಕಿದ್ರು. ಅದಕ್ಕೂ ಕಮೆಂಟ್ಗಳು ಉಲ್ಟಾ ಸೀದಾ ಬರೋದಕ್ಕೆ ಶುರುವಾಯಿತು. ಅದಕ್ಕೆ ಇಬ್ಬರೂ ಸೇರಿ ಮಾಸ್ಟರ್ ಪ್ಲಾನ್ ಮಾಡಿ ಒಂದು ವಿಡಿಯೋವನ್ನೇ ಮಾಡಿದ್ದಾರೆ. ಆ ವಿಡಿಯೋ ಈಗ ಸಖತ್ ಟ್ರೆಂಡಿಂಗ್ ಆಗ್ತಾ ಇದೆ. Ramya ಹಾಗೂ Vinay Rajkumar ನಡುವೆ ಹಬ್ಬಿದ ವದಂತಿಗಳೆಲ್ಲ ಸುಳ್ಳು. ಇದನ್ನ ಎಫೆಕ್ಟಿವ್ ಆಗಿ ಹೇಳಬೇಕಿತ್ತು. ಹಾಗೆ ಗೊತ್ತಾಗದ ಹಾಗೆ ತನ್ನ ಲವ್ ಮ್ಯಾಟರ್ ಅನ್ನ ಗೊತ್ತು ಮಾಡಿಸ್ಬೇಕಿತ್ತು. ಅಲ್ಲಿಗೆ ಒಂದು ವಿಡಿಯೋಗೆ ಎರಡು ಹಕ್ಕಿಗಳನ್ನ ಹೊಡೆದಾಗಿತ್ತು. ಆದರೆ ನೆಟ್ಟಿಗರಿಗೆ ಒಂದು ವಿಷಯಕ್ಕೆ ಕ್ಲಾರಿಟಿ ಸಿಕ್ಕರೂ ಇನ್ನೊಂದು ವಿಷಯಕ್ಕೆ ತಲೆಗೆ ಹುಳ ಬಿಟ್ಕೊಂಡಂತಾಗಿದೆ. ಒಟ್ನಲ್ಲಿ ಈ ವಿಡಿಯೋ ಮೂಲಕ ಒಂದು ಸಂದೇಶ ಅಂತೂ ರವಾನೆ ಮಾಡಿದ್ದಾರೆ. ನಾವಿಬ್ರು ಜೋಡಿಗಳಲ್ಲ, ಬದಲಾಗಿ ಒಳ್ಳೆಯ ಸ್ನೇಹಿತರು ಅನ್ನೋದು ಮಾತ್ರ.